ನಮಸ್ಕಾರ. 9 ballari Lok Sabha ಕ್ಷೇತ್ರದ ಚುನಾವಣೆಯಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಕ್ರಮ ಸಂಖ್ಯೆ 8 ಲ್ಯಾಪ್ಟಾಪ್ ಗುರುತಿನೊಂದಿಗೆ ಅರುಣ್ ಎಸ್ ಹಿರೇಹಾಳ್ ಅವರು ನಮ್ಮೊಟ್ಟಿಗೆ ಈ ಒಂದು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದಾರೆ. ಈ ಒಂದು ವಿಶೇಷ ಸಂದರ್ಶನದಲ್ಲಿ ಅವರ ಚುನಾವಣೆಯ ಆಶೋತ್ತರಗಳು ಮತ್ತು ಚುನಾವಣೆಯಲ್ಲಿ ಸ್ಪರ್ಧಿಸಿರೋದ್ರಿಂದ ಅವರ ಮುಂದಿನ ಗುರಿಗಳೇನು ಎನ್ನುವುದರ ಬಗ್ಗೆ ಹಲವು ಅಭಿಪ್ರಾಯಗಳನ್ನು ಮತ್ತು ವಿಚಾರಗಳನ್ನು ವಿನಿಮಯ ಮಾಡಿಕೊಳ್ಳುವಂಥ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸಹ ಕನ್ನಡ ನಾಡು ಅರ್ಪಿಸುವ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ಬನ್ನಿ, ಇವತ್ತಿನ ವಿಶೇಷ ಅತಿಥಿ ಅರುಣ್ ಎಸ್ ಹಿರೇಹಾಳ್ ಅವರು ನಮ್ಮೊಟ್ಟಿಗಿದ್ದಾರೆ. ಅವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್ ನಮಸ್ಕಾರ. ಈ ಕಾರ್ಯಕ್ರಮಕ್ಕೆ ಮೊದಲನೇದಾಗಿ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದೀರಿ ಪಕ್ಷೇತರ ಅಭ್ಯರ್ಥಿಯಾಗಿ. ಸೊ ಯಾಕೆ ನಿಮಗೆ ಲೋಕಸಭೆ ಚುನಾವಣೆಗೆ ಸ್ಪರ್ಧಿಸಬೇಕಂತ ಹಂಬಲ ಯಾಕಿತ್ತು ಅಂತ?
ಈ ಲೋಕಸಭೆ ಒಂದು ರಾಜಕೀಯ ಜವಾಬ್ದಾರಿ ತಗೊಳ್ಳಲು ನಾನು ಮುಂದೆ ಬಂದೆ. ಇದಕ್ಕೆ ಕಾರಣ ಏನಂದರೆ, ಈಗ ನಾವು ನೋಡ್ತಾ ಇರೋದು ಪಕ್ಷ ವಿರೋಧಿ ಹಾಗೂ ವ್ಯಕ್ತಿ ವಿರೋಧಿ ಮಾತುಗಳು. ಸೊ ಅದನ್ನೆಲ್ಲ ಬದಿಗಿಟ್ಟು ನಾವೊಂದು ಬದಲಾವಣೆ, ಬೆಳವಣಿಗೆ ಯಾವ ರೀತಿಯಿಂದ ತರ್ಬೋದು ಅಂಥೇಳಿ ಒಂದು ಯೋಚನೆಯಿಂದ, ಒಂದು ನಂಬಿಕೆಯಿಂದ ನಾನು ಮುಂದೆ ಬಂದೆ. ಟೆಕ್ನೋ ಲೀಗಲ್ ಪಾಲಿಟಿಕ್ಸ್ ಈಗಿನ ಒಂದು ಸಮಯಕ್ಕೆ ತಂತ್ರಜ್ಞಾನ, ಕಾನೂನು ಮತ್ತು ಸಂವಿಧಾನ ಈ ಮೂರದು ಏನೋ ಒಂದು ಉಪಯೋಗ ಹೇಗೆ ಯಾವ ಥರ ನಾವು ತೊಗೋಬೋದು, ಇದರಿಂದ ನಾವು ಹೆಂಗೆ ಬದಲಾವಣೆ ತರ್ಬೋದು ಅನ್ನೋದು ಒಂದು ನಂಬಿಕೆಯಿಂದ ಬಂದು ನಾನು ಈ ಕರೆಂಟ್ ಏನು ಪಾಲಿಟಿಕ್ಸ್ ಇದೆ ಅದರಲ್ಲಿ ಒಂದು ಹೊಸತನ ತರಲಿಕ್ಕೆ ಸಾಧ್ಯವಿದೆ ಅಂತ ನಂಬಿ ನಾನು ಮುಂದೆ ಬಂದು ಒಂದು MP ಚುನಾವಣೆಗೆ ಸ್ಪರ್ಧೆ ಮಾಡಿದೆ.
ನೀವೊಂದು ಶಬ್ದ ಹೇಳಿದ್ರಿ, ಏನೋ techno politics, techno legal politics, ಏನು ಸರ್ ಅದರ ಅರ್ಥ?
Techno legal politics. Yes
ಅಂದರೆ ನಿಮ್ಮ ಶೈಕ್ಷಣಿಕ ಹಿನ್ನೆಲೆ ಏನು?
sir, ಈಗ ಓಕೆ, ನನ್ನ ಪರಿಚಯ ಕೊಡ್ತೀನಿ, ನಾನು BE M.Tech ಮಾಡಿದೆ, M.Tech in digital electronics.
ಯಾಕಂದರೆ ಎಸ್ ಸರ್.
10 ಹಲವಾರು ವರ್ಷಗಳ ಕಾಲ ನಾನು ಎಲೆಕ್ಟ್ರಾನಿಕ್ ಕಾಂಪೊನೆಂಟ್ ಡಿಸ್ಟ್ರಿಬ್ಯೂಷನಲ್ಲಿ ಈ ಸೆಮಿಕಂಡಕ್ಟರ್ ಇಂಡಸ್ಟ್ರಿ ಅಂತ ಏನು ಹೇಳ್ತೀವಿ ಅಲ್ಲಿ ನಾನು ಸೇವೆಯನ್ನು ಸಲ್ಲಿಸಿದ್ದೇನೆ. ಸೊ ಅದು ಸಲ್ಲಿಸಿದ ಮೇಲೆ ನನಗೆ ಒಂದು ಕಾನೂನಲ್ಲಿ ಒಂದು ಒಲವಿತ್ತು. So I can call myself as a legal activist or social activist ಅಂತ. ಸೊ ಆ ಒಂದು ಎಕ್ಸ್ಪೀರಿಯೆನ್ಸಿಂದ ನನಗೆ ಈಗಿನ ಒಂದು ಪರಿಸ್ಥಿತಿ ನೋಡಿದಾಗ ತಂತ್ರಜ್ಞಾನದ ಏನು ಒಂದು ಮಹತ್ವ ಇದೆ, ಅದ್ರ ಜೊತೆಗೆ ಕಾನೂನು ಮತ್ತು ಸಂವಿಧಾನ, ಸೊ ಅವನ್ನ ಎತ್ತಿ ಹಿಡಿದ್ರೆ ಈ ಒಂದು ಬದಲಾವಣೆ ಮತ್ತು ಒಂದು ಏನು ಪ್ರೋಗ್ರೆಸ್ ಬೇಕು ಅಲ್ಲ, ಅದಕ್ಕೆ ಒಂದು ದಾರಿ ಇದೆ ಅಂಥೇಳಿ ನನಗೆ ತಿಳಿದು ಬಂತು. ಸೊ ನನ್ನ ಒಂದು ವರ್ಕ್ ಪ್ರೊಫೈಲಲ್ಲಿ ಹಲವಾರು ದೇಶಗಳಲ್ಲಿ ನಾನು ಸುತ್ತಾಡಿದ್ದೀನಿ. ಸೊ ಆ ಒಂದು ಹೊರ ದೇಶದಲ್ಲಿ ಏನಿದೆ ವಾತಾವರಣ ಇದೆ, ನಮ್ಮ ದೇಶದಲ್ಲಿ ಏನು ವಾತಾವರಣ ಇದೆ, ಆ ಒಂದು ತಿಳುವಳಿಕೆಯಿಂದ ಮತ್ತು ballari ಕ್ಷೇತ್ರಕ್ಕೆ ನಾನು ನನ್ನಿಂದ ಏನು ಮಾಡ್ಬೋದು ಅನ್ನೋ ಒಂದು ತಿಳುವಳಿಕೆಯಿಂದ ಈ ಟೆಕ್ನೋ ಲೀಗಲ್ ಪಾಲಿಟಿಕ್ಸಿಂದ ಮಾಡ್ಬೋದು ಅಂಥೇಳಿ ಅದನ್ನು ನಾನು ಮುಂದೆ ಬಂದು ಒಂದು ರಾಜಕೀಯ ಜವಾಬ್ದಾರಿ ತೊಗೊಂಡಿದ್ದೇನೆ.
ಈಗ ballari Lok Sabha ಕ್ಷೇತ್ರದ ಮತದಾರರು ನಿಮ್ಮನ್ನ ಯಾಕೆ ಆಯ್ಕೆ ಮಾಡ್ಕೊಳ್ಬೇಕಂತ?
ಸರ್, ಒಂದು ಈಗ ಹಿಂದೆ ಯಾವ ಥರ ರಾಜಕಾರಣ ಇತ್ತು, ಯಾವ ಯಾವ ರಾಜಕಾರಣಿಗಳಿದ್ರು ಅನ್ನೋದು ಜನರಿಗೆಲ್ಲ ಗೊತ್ತಿದೆ. ಸೊ ನಾನೊಂದು ಹೊಸತನ ತರಲಿಕ್ಕೆ ಸಾಧ್ಯ ಇದೆ ಅಂತ ನನಗೊಂದು ಭರವಸೆ ಇದೆ. ಒಂದು ಪಾರ್ಲಿಮೆಂಟಲ್ಲಿ ಏನು ಯಾವ ಒಂದು ಕ್ಷೇತ್ರದ ತೊಂದರೆಗಳನ್ನು ಎಷ್ಟು ಎಫೆಕ್ಟಿವ್ ಆಗಿ ಪ್ರೆಸೆಂಟೇಷನ್ ಮಾಡ್ಬೋದು, ಆಮೇಲೆ ಇಲ್ಲಿ ಕ್ಷೇತ್ರಕ್ಕೆ ಒಂದು ಆಲ್ಟರ್ನೇಟ್ ಸೊಲ್ಯೂಷನ್ಸ್ ಅಂತ ಹೇಳ್ತೀವಿ, ಆ ಒಂದು ಲ್ಯಾಟ್ರಲ್ ಥಿಂಕಿಂಗ್ ಪ್ರೊಸೆಸ್ಸು ನನ್ನಲ್ಲಿ ಇದೆ ಮತ್ತು ಅದು ಅವರಿಗೆ ಆ ಜನರಿಗೆ ನಾನು ಒಳ್ಳೆತನ ತರ್ಬೋದು ಮತ್ತು ಬದಲಾವಣೆ ತರಲಿಕ್ಕೆ ಅವಕಾಶ ಇದೆ ಅಂಥೇಳಿ ನನ್ನ ಒಂದು ನಂಬಿಕೆ.
ಅಂದ್ರೆ ಈ ಕ್ಷೇತ್ರದ ಸಮಸ್ಯೆಗಳನ್ನ ಪಾರ್ಲಿಮೆಂಟ್ ಅಲ್ಲಿ ಬೆಳಕು ಚೆಲ್ಲುವಂತ ಪ್ರಯತ್ನಕ್ಕೆ ತಾವು ಎಸ್.
ಎಫೆಕ್ಟಿವ್ ಕಮ್ಯುನಿಕೇಷನ್, ಪ್ರೆಸೆಂಟೇಷನ್ನು ಮತ್ತು ಅದಕ್ಕೆ ಒಂದು ಆಲ್ಟರ್ನೇಟ್ ಸೊಲ್ಯೂಷನ್ನು, ಆ್ಯಕ್ಟಿವ್ ಇನ್ವಾಲ್ವ್ಮೆಂಟು, ಜನರ ಜೊತೆಗಿದ್ದು ಜನರ ಒಂದು ಕನೆಕ್ಟಿವಿಟಿಯಲ್ಲಿ ನಾನು ಅದು ಬದಲಾವಣೆ ತರಲು ಸಾಧ್ಯವಿದೆ ಅನ್ನೋದು ಒಂದು ಭರವಸೆ.
ಏನ್ ಸಮಾಜದಲ್ಲಿ ಏನೆಲ್ಲ ಬದಲಾವಣೆಗೆ ತರ್ಲಿಕ್ಕೆ ಹೊರಟಿದ್ದೀರಾ ತಾವು?
ಸರ್, ಈಗ ಎಕ್ಸಿಸ್ಟಿಂಗ್ ಒಂದು ಸಿಸ್ಟಮ್ ಏನಿದೆ ಅದರಲ್ಲಿ ಸ್ಮಾಲ್ ಚೇಂಜಸ್ ತರೋದು ಒಂದು ನೀಡಿದೆ. ಈಗ ಒಂದು ಲೀಗಲ್ ಎಂಪವರ್ಮೆಂಟ್ ಅಂತ ಹೇಳ್ತೀವಿ, ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಹೊಸತನ ಏನು ತರ್ಬೋದು. ಈಗ ತಾಲೂಕು ಮಟ್ಟದಲ್ಲಿ ಒಂದು ಡಿಜಿಟಲ್ ಇನ್ಫ್ರಾಸ್ಟ್ರಕ್ಚರ್ ನಾವು ಕೊಟ್ಟರೆ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಆಗಿರ್ಬೋದು, ಈಗ ಆನ್ಲೈನ್ ಎಜುಕೇಷನ್ ಸಿಸ್ಟಮ್ ಡ್ರಾಸ್ಟಿಕ್ಕಾಗಿ ಚೇಂಜ್ ಆಗ್ತಾ ಇದೆ. ಸೊ ಈ ಬದಲಾವಣೆಗೆ ನಾವು ಒಂದು ಸಣ್ಣ ಸಣ್ಣ ಕಾರ್ಯದಿಂದ ಬದಲಾವಣೆ ತರ್ಬೋದಾ? ಸೊ ಆ ಒಂದು ನಿಟ್ಟಿನಲ್ಲಿ ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ಲೀಗಲ್ ಎಂಪವರ್ಮೆಂಟ್, ಈಗ ಸ್ಕೂಲ್, ಈಗ ಒಂದು FIR ಅಂತಂದರೆ ಕೆಲವು ಸಾಮಾನ್ಯ ಜನರಿಗೆ ಗೊತ್ತಿರಲ್ಲ. ಸೊ ಒಂದು ಸ್ಕೂಲ್ ಏಜಲ್ಲಿ ಅಥವಾ ಒಂದು ಡಿಗ್ರಿ ಏಜಲ್ಲಿ ಒಂದು ಲೀಗಲ್ ಎಂಪವರ್ಮೆಂಟ್, ಲೀಗಲ್ ಎಜುಕೇಷನ್ನ ತರಲಿಕ್ಕೆ ಸಾಧ್ಯವಿದೆಯಾ?
ಅಂದ್ರೆ ಈಗ ವಿದೇಶಗಳಲ್ಲಿ ಅದ್ರ ಬಗ್ಗೆ ಅರಿವು ಮೂಡಿಸುವಂತಹ ಕಾರ್ಯಕ್ರಮ ಅಂದ್ರೆ ಆ ಶಿಕ್ಷಣದಲ್ಲೇ ಪ್ರಾಥಮಿಕ ಹಂತದಲ್ಲೇ ನಡೆಯುತ್ತದೆ.
ಕರೆಕ್ಟ್. ಆ್ಯಕ್ಚುಲಿ ಲೀಗಲ್ ಅವೇರ್ನೆಸ್ ಇರೋದ್ರಿಂದ ಅವರು ಎಷ್ಟೋ ಸಮಸ್ಯೆಗಳಿಂದ ಹೊರಗೆ ಬರ್ಬೋದು.
ಅದು
ಸೊ ನಮ್ಮಲ್ಲಿ ಏನಾಗಿದೆ, ಒಂದು ಘಟನೆ ನಡೆದಾಗ ನಾವು ಕಾನೂನು ಹತ್ರ ಹೋಗ್ತೀವಿ. ಸೊ ಘಟನೆ ಆಗೋಕ್ಕಿಂತ ಮುಂಚೆ ಒಂದು ಅದಕ್ಕೊಂದು ಅವೇರ್ನೆಸ್ ಇದ್ದರೆ ಎಷ್ಟೋ ಘಟನೆಗಳನ್ನು ತಡೆ ಹಿಡಿಬೋದು. ಸೊ ಆ ಒಂದು ಬದಲಾವಣೆ ತರಲು ಸಾಧ್ಯ ಇದೆ. ಸೊ ಅದೇ ನಿಟ್ಟಿನಲ್ಲಿ ನಾವು ಈಗ ಅಡ್ವೊಕೇಟ್ಸ್ ಆಗಿರ್ಬೋದು, ಜರ್ನಲಿಸ್ಟ್ ಆಗಿರ್ಬೋದು, ಈಗ ನಾವು ರೈತರಿಗೆ ಒಂದು ಬಲ ಕೊಡಬೇಕಂದ್ರೆ, ಕಾರ್ಮಿಕರನ್ನ ನಾವು ಸ್ಟ್ರಾಂಗ್ ಮಾಡಬೇಕಂದ್ರೆ ಬೇರೆ ಈ ಡಾಕ್ಟರ್ಸು, ಅಡ್ವೊಕೇಟ್ಸು ಮತ್ತು ಜರ್ನಲಿಸಮ್ ಆ ವರ್ಗದವ್ರು ಎಲ್ಲ ಸ್ಟ್ರಾಂಗ್ ಆದರೆ ಆಟೋಮೆಟಿಕ್ಕಾಗಿ ಒಂದು ಫಾರ್ಮರ್ಸನ್ನು ಸ್ಟ್ರಾಂಗ್ ಆಗ್ತಾರೆ. ಸೊ ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಿದ್ರೆ ಖಂಡಿತವಾಗಿಯೂ ಒಂದು ಬದಲಾವಣೆ ಮತ್ತು ಹೊಸತನ ಬರಲಿಕ್ಕೆ ಸಾಧ್ಯ.
ಈಗ ಒಟ್ಟಾರೆ Ballari ಲೋಕಸಭಾ ಕ್ಷೇತ್ರದ ಚುನಾವಣೆಗೆ ಸ್ಪರ್ಧೆ ಮಾಡಿದಂಥ ತಾವು ಏನೆಲ್ಲ ಗುರಿಗಳನ್ನು ಇಟ್ಕೊಂಡಿದ್ದೀರಾ? ಅಂದ್ರೆ ಈ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗೆ ಏನೆಲ್ಲ ಕನಸನ್ನ ಕಂಡಿದ್ದೀರಾ ಅಂತ?
ಸೊ ಮೊದಲನೇದಾಗಿ ವಾಟರ್ ಕ್ರೈಸಿಸ್ ತುಂಬಾ ಇದೆ. ಇಲ್ಲಿ ಎಕ್ಸಿಸ್ಟಿಂಗ್ ವಾಟರ್ ಇಶ್ಯೂಸ್ ಏನಿದೆ ಅನ್ನೋದು ಒಂದು. ಈಗ ರೀಸೆಂಟ್ ಡಾಟಾ ಏನು ಹೇಳಿದೆ ಅಂದರೆ 26,000 acres approximately crop losses ಆಗಿದೆ. ಸೊ ರೈನ್ ಫೆಡ್ ಏರಿಯಾಸಲ್ಲೂ ಆಗಿದೆ, ವಾಟರ್ ಶಾರ್ಟೇಜಿಂದನೂ ಆಗಿದೆ. ಸೊ ಈ ಸಮಸ್ಯೆಗೆ ಏನು ಆಲ್ಟರ್ನೇಟ್ ಸೊಲ್ಯೂಷನ್ಸು, ಯಾವ ಥರ ಇದನ್ನು ನಾವು ಅಡ್ರೆಸ್ ಮಾಡ್ಬೋದು ಡೈರೆಕ್ಟ್ಲಿ ಆ್ಯಂಡ್ ಇಂಡೈರೆಕ್ಟ್ಲಿ. ಸೊ ಇದೊಂದು ಮೇನ್ ಕಾಸ್ ಇದೆ. ಇದ್ರ ಜೊತೆಗೆ ಲ್ಯಾಂಡ್ ಅಡ್ಮಿನಿಸ್ಟ್ರೇಷನ್, ಈಗ ಲ್ಯಾಂಡ್ ರಿಫಾರ್ಮ್ಸ್ ಅಂತ ನಾವೇನು ಹೇಳ್ತೀವಿ, ಸೊ ಅದ್ರ ಕಡೆನೂ ಒಂದು ಸೀರಿಯಸ್ ರಿಫಾರ್ಮ್ಸ್ ತರೋದೊಂದು ಯೋಚನೆ ಇದೆ.
ಅದನ್ನು ಬಿಟ್ಟು ನೆಕ್ಸ್ಟ್ ಫಾರ್ಮರ್ಸಿಗೆ ಡೈರೆಕ್ಟಾಗಿ ಅದು ಅನ್ಎಂಪ್ಲಾಯ್ಮೆಂಟ್ ಆಗಿರ್ಬೋದು, ಆಮೇಲೆ ಇನ್ಫ್ರಾಸ್ಟ್ರಕ್ಚರ್ ಇಂಡಸ್ಟ್ರಿಯಲೈಸೇಷನ್ ಆಗಿರ್ಬೋದು, ಹೊಸ ಇಂಡಸ್ಟ್ರಿನ ಇಲ್ಲಿ ಯಾವ ಥರ ನಾವು ಇಂಪ್ಲಿಮೆಂಟ್ ಮಾಡ್ಬೋದು. ಸೊ ಈ ಎಲ್ಲ ವಿಚಾರದಿಂದ ಒಂದು ಯೋಚನೆ ಮಾಡ್ತಾಯಿದ್ದೇನೆ.
ಈಗ ಅರುಣ್ ಎಸ್ ಹಿರಾಳ್ ಅವರು ಪಕ್ಷೇತರ ಅಭ್ಯರ್ಥಿಯಾಗಿ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆಗಿಳಿದಿದ್ದೀರಿ. ನಿಮ್ಮೆಲ್ಲ ವಿಚಾರಗಳನ್ನು ನೋಡ್ತಾ ಇದ್ರೆ ಒಂದು ಕ್ಷೇತ್ರಕ್ಕೆ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿಗೆ ಪೂರಕವಾದಂತಹ ಹಲವಾರು ವಿಚಾರಗಳನ್ನು ನಮ್ಮೊಟ್ಟಿಗೆ ಬೆಳಕು ಚೆಲ್ಲಿದ್ರಿ. ಸೊ ಹಾಗಾಗಿ ನೀವು ವಿಧಾನಸಭೆಗೆ ಸ್ಪರ್ಧೆ ಮಾಡ್ಬೋದಿತ್ತಲ್ಲ ವಿಧಾನಸಭಾ ಚುನಾವಣೆಯಲ್ಲಿ, ಯಾಕೆ ನೀವು ಲೋಕಸಭೆ ಯಾಕೆ ಬೇಕಿತ್ತು ಅಂತ, MP ಎಲೆಕ್ಷನ್ಗೆ ಯಾಕೆ ಕಂಟೆಸ್ಟ್ ಮಾಡಬೇಕಿತ್ತು ಅಂತ?
ಸೊ ಈಗ ನಾವು ನೋಡಿದ್ದೀವಿ ಮುಂಚೆ ಇರೋ ರಾಜಕಾರಣಿಗಳು ಮತ್ತು ಯಾವ ಥರ MP elections ಆಗಿರೋದು, MP representation ಕ್ಷೇತ್ರದ ಒಂದು ಪಾರ್ಲಿಮೆಂಟ್ ರಿಪ್ರೆಸೆಂಟೇಷನಲ್ಲಿ ಎಫೆಕ್ಟಿವ್ ಪ್ರೆಸೆಂಟೇಷನ್ ಇರಲಿಲ್ಲ. ಸೊ ನನಗೇನು ಅನಿಸುತ್ತೆ, ನನ್ನ ಒಂದು ಅನುಭವ, ನನ್ನ ಒಂದು ಕಮ್ಯುನಿಕೇಷನ್ ಸ್ಕಿಲ್ಸು, ನನ್ನಲ್ಲೊಂದು ಶಕ್ತಿ ಇದೆ ಈ ಕ್ಷೇತ್ರದ ಪಾರ್ಲಿಮೆಂಟಲ್ಲಿ ಯಾವ ಥರ ಪ್ರೆಸೆಂಟ್ ಮಾಡಿ ಎಫೆಕ್ಟಿವ್ ಕಮ್ಯುನಿಕೇಷನ್ ಮಾಡ್ಬೋದು, ಅದು ನನ್ನಲ್ಲಿ ಸಾಧ್ಯ ಇದೆ ಅಂತ ಅಂದ್ಬಿಟ್ಟು MP ಚುನಾವಣೆ ನನಗೆ ಸೂಕ್ತ ಅಂಥೇಳಿ ನಾನು ಮುಂದೆ ಬಂದಿದ್ದೇನೆ.
ಕೊನೆಯದಾಗಿ ಇದೀಗ ಲ್ಯಾಪ್ಟಾಪ್ ಗುರುತಿನೊಂದಿಗೆ ಒಂಥರ ಸೂಕ್ತವಾದಂತಹ ಚಿಹ್ನೆ ಸಿಗ್ತಾ ಹೆಂಗೆ ಅರುಣ್ ಎಸ್ ಹಿರಾಳ್ ಅವ್ರಿಗೆ? ಯಾಕಂದರೆ ವೆಲ್ ಎಜುಕೇಟೆಡ್, ಒಳ್ಳೆ ಅಭ್ಯರ್ಥಿ. ಹೀಗೆ ನಿಮ್ಮ ಚಿಹ್ನೆ ಬಗ್ಗೆ ಏನು ಅನ್ಸುತ್ತೆ ನಿಮಗೆ?
ಸೊ ತುಂಬ ಖುಷಿ ಆಗುತ್ತೆ. ಅದು ಏನೋ ಬೈ ಡಿಫಾಲ್ಟ್ ನನಗೆ ಅಲೋಕೇಟ್ ಆಯಿತು. ನನ್ನ ಒಂದು ಎಕ್ಸ್ಪೀರಿಯೆನ್ಸು, ನನ್ನೊಂದು ಯೋಚನೆಗೆ ಇವತ್ತಿನ ಒಂದು ಕಾಲಕ್ಕೆ ಏನು ಬದಲಾವಣೆಗೆ ಟೆಕ್ನಾಲಜಿ ಬೇಕು ಅದೇ ಬಂದು ಸೇರಿಕೊಂಡಿದೆ. ಸೊ ಒಂದು ಖುಷಿ ಇದೆ.
ಈಗ ನಮ್ಮ ಮತದಾರರಿಗೆ ಏನು ಕೊನೆಯದಾಗಿ ತಾವು ಹೇಳಕ್ಕೆ ಬಯಸ್ತೀರಾ ಅಂತ?
Ballari ಲೋಕಸಭಾ ಕ್ಷೇತ್ರ ಜನತೆಗೆ ನನ್ನ ಕಳಕಳಿಯ ಮನವಿ, ಈ ಬಾರಿ ಒಂದು ಹೊಸತನ ತರಲು ಅವಕಾಶವಿದೆ. ಸೊ ನಿಮ್ಮೆಲ್ಲರ ಆಶೀರ್ವಾದದಿಂದ ಕ್ರಮ ಸಂಖ್ಯೆ 8 ಲ್ಯಾಪ್ಟಾಪ್ ಚಿಹ್ನೆಗೆ ಮತ ನೀಡಿ ಎಂದು ನಿಮ್ಮೆಲ್ಲರಲ್ಲಿ ನಾನು ಕಳಕಳಿಯ ಮನವಿ ಮಾಡಿಕೊಳ್ಳುತ್ತೇನೆ.